ಬರೋ ರೊಕ್ಕ ಮಾಡ್ಕೋದು, ದೊಡ್ಡ ದೊಡ್ಡ ಮನೆ ಕಟ್ಟೋದು, ತಮ್ಮ ಮಕ್ಕಳು ತಮ್ಮ ಐಷಾರಾಮ್ ಇರೋದು, ಇಲೆಕ್ಷನ್ ಮಾಡೋ ಸಾವಿರ ಐದುನೂರು ರೂಪಾಯಿ ಕೊಡೋದು, ಫ್ರೀ ಬಸ್ ಕೊಡ್ಕೊಡ್ತೀನಿ ಅಂದ್ರೆ ಐದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಆರಿಸ್ಬೋದು. ಇದೇ ಇಲೆಕ್ಷನ್.
ಈಗ ಎಂ ಬಿ ಪಾಟೀಲ್ ಹೇಳಿದ್ರು, ಈಗ ಹಂಗೆಲ್ಲ ಮಾತಾಡಬಾರ್ದು, ನಮ್ಮ ಬಿಜಾಪುರ ಜನರ ಸಂಸ್ಕೃತಿ ಎಲ್ಲ ಹುಟ್ಟಿನ ಬಗ್ಗೆ ಪ್ರಶ್ನೆ ಮಾಡುವಂಥದ್ದು ಅಂತ ಹೇಳಿ.
ಈಗ
ಹಾಂ, ಅವ್ರ ಹಿಂದೆ ಅವ್ರ ಹಿಂದೆ ಒಬ್ಬ ಸೂಫಿ ಸಂತರ ಒಬ್ಬ ಮಹಾನ್ ದಾರ್ಶನಿಕ ಅದಾನ.
ರಾಹುಲ್ ಗಾಂಧಿ ಇದಕ್ಕೆ ಬೇಕಾದ್ರೆ
ಎಂ ಪಿ ಪಾಟೀಲಿಂದ ಒಬ್ಬ ಸೂಫಿ ಸಂತರ ಮಹಾನ್ ದಾರ್ಶನಿಕ. ಲಿಂಗಾಯತರು ಮುಸ್ಲಿಮರು ಒಂದು, ಅವರ ನಮ್ಮ ಎಲ್ಲ ಏನು ಅನುಚರಣೆಗಳು ಒಂದು. ಅಂದ್ರೆ ದನದ ಮಾಂಸ ತಿಂತಾರೆ ಲಿಂಗಾಯತರು? ಹಾಂ, ಮುಸ್ಲಿಮರಿಗೆ ಲಿಂಗಾಯತರಿಗೆ ಹೋಲಿಸ್ತಾರೆ. ಅಲ್ಲಿ ದಾರ್ಶನಿಕ ಒಬ್ಬ ಅದಾನ. ಹಾಂ, ಲಿಂಗಾಯತನ ಪ್ರತ್ಯೇಕ ಮಾಡೋದು ಹಿಂದೂ ಸಮ ಸನಾತನ ಹಿಂದೂ ಧರ್ಮದಾಗಿಂದ ಕ್ಯಾಮಿ ಬಟ್ಟೆ ಹಾಕೊಂಡೇ ಇಡ್ತಾರೆ ನಮ್ಮ ಸ್ವಾಮಿಗಳು.
ಕೆಳಗಡೆ ಅಂತ ಹೇಳು.
ಏನು ಹಸಿರು ಬಟ್ಟೆ ಘಟ ಬಿಟ್ಕೊಂಡೇ ಇರ್ತಾನೆ. ಲಿಂಗಾಯತರು ಮುಸ್ಲಿಮ್ರು ಹೆಂಗ್ ಒಂದಾಗ್ಲಕ್ಕೆ ಸಾಧ್ಯತೆ? ಲಿಂಗಾಯತರಲ್ಲಿ ವೀರಶೈವರಲ್ಲಿ ಎಲ್ಲರೂ ಸನಾತನ ಹಿಂದೂ ಧರ್ಮದ ಭಾಗನೇ.
ಕಾನೂನು ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ ಸರ್
ಹಾಂ, ಯಾರು
M B Patil
M B Patil.
ನೂರು ಕಾನೂನು ಮಾಡತ್ ಹೇಳ್ರಿ ಅವ್ರಿಗೆ m b patil.
ಅಂದ್ರೆ ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತಾಡಿದ್ದಾರೆ.
ಏ ಮತ್ತೆ ಮಾಡತ್ ಹೇಳ್ರಿ, ಯಾವ ಮಕ್ಕಳು ಅಂಜಲ್ಲ. ಎಂತಿಂತ ಮಹಾನ್ ನಾಯಕರು ನಮ್ಮ ಪಾರ್ಟಿಗೆ ಅಂಜಲ್ಲ. ಇವ್ ಯಾರು?
ಸರ್, ಮುನಿರತ್ನ ಅವರು ಬಂದ್ರೆ ಒಂದು.